Hey guys, welcome back to the channel. So ಇವತ್ತು ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ಕೀಮ್ ಬಗ್ಗೆ ಹೇಳ್ಕೊಡ್ತೀನಿ. ಈ ಒಂದು ಸ್ಕೀಮ್ನ ಎಸ್ಪೆಷಲಿ ರೈತರಿಗೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ನಮ್ಮ ಒಂದು ಕರ್ನಾಟಕ ಸರ್ಕಾರದವರು. ಸೊ ಈ ಒಂದು ಸ್ಕೀಮ್ ಹೆಸರು ಕುಸುಮ್ ಸ್ಕೀಮ್ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸ್ಕೀಮ್ ಅಂಡ್ರಲ್ಲಿ ನಿಮಗೆ ಸೋಲಾರ್ ಪಂಪ್ಗಳನ್ನ ಪ್ರೊವೈಡ್ ಮಾಡ್ತಾರೆ. ಸೋಲಾರ್ ಪಂಪ್ ಸೆಟ್ ಇರುತ್ತಲ್ಲ, ಅದನ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ ಸಬ್ಸಿಡಿ ರೀತಿಯಲ್ಲಿ. ಅಂದರೆ ಇದರಲ್ಲಿ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ ತನಕ ನಿಮಗೆ ಸಬ್ಸಿಡಿನ ಪ್ರೊವೈಡ್ ಮಾಡ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ನಿಮಗೆ ಥರ್ಟಿ ಪರ್ಸೆಂಟ್ನ ಸಬ್ಸಿಡಿ ಪೇ ಮಾಡ್ತಾರೆ. ಇನ್ನು ಸ್ಟೇಟ್ ಗೌರ್ಮೆಂಟ್ ಅವರು ಏಯ್ಟ್ ಫಿಫ್ಟಿ ಪರ್ಸೆಂಟ್ನ ಸಬ್ಸಿಡಿನ ಪೇ ಮಾಡ್ತಾರೆ. ಸೊ ಈ ಒಂದು ಸ್ಕೀಮ್ನ ಯಾವ ಥರ ಅಪ್ಲೈ ಮಾಡೋದು ಮತ್ತು ಈ ಸ್ಕೀಮಲ್ಲಿ ಏನೇನು ನಿಮಗೆ ಸೌಲಭ್ಯ ಸಿಗುತ್ತೆ ಅಂತ ಬಿಟ್ಟು ಈ ಒಂದು ವಿಡಿಯೋಲ್ಲಿ ಹೇಳ್ತೀನಿ. ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಈ ಒಂದು ಸ್ಕೀಮ್ ಅಂಡ್ರಲ್ಲಿ ಕೇವಲ ನಲ್ವತ್ತು ಸಾವಿರ ರೈತರಿಗೆ ಈ ಒಂದು ಸೋಲಾರ್ ಪಂಪ್ ಸೆಟ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಬೇಗ ಹೋಗಿ ಅಪ್ಲಿಕೇಶನ್ ಹಾಕಿ. ಸೊ ಇದರಲ್ಲಿ ನೀವು ಮೂರು ಎಚ್ ಪಿಯಿಂದ ಹತ್ತು ಎಚ್ ಪಿ ತನಕ ನೀವು ಯಾವುದೇ ಒಂದು ಸೋಲಾರ್ ಪಂಪ್ನ ಪರ್ಚೇಸ್ ಮಾಡ್ಬೋದು. ಅದರಲ್ಲಿ ನಿಮಗೆ ಏಯ್ಟಿ ಪರ್ಸೆಂಟ್ ಸಬ್ಸಿಡಿನ ಕೊಡ್ತಾ ಇದ್ದಾರೆ. ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ, ನೀವು ಒಂದು ಲಕ್ಷದ ಏನಾದರೂ ಪಂಪ್ನ ತೊಗೊಂಡ್ರೆ, ಅಂದರೆ ಒಂದು ಎಚ್ ಪಿ ಇರೋದು, ಸೊ ನೀವು ಕೇವಲ ಇಪ್ಪತ್ತು ಸಾವಿರ ಪೇ ಮಾಡಬೇಕಾಗುತ್ತೆ. ಇನ್ನು ಏಯ್ಟಿ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಕೂಡಿ ಪೇ ಮಾಡುತ್ತೆ. ಸೊ ಬನ್ನಿ, ಇದಕ್ಕೆ ಯಾವ ಥರ ಅಪ್ಲೈ ಮಾಡೋದಂದರೆ ಏನಿಲ್ಲ, ಜಸ್ಟ್ ಕ್ರೋಮಲ್ಲಿ next tech globe dot com ಅಂತ ಟೈಪ್ ಮಾಡಿ. ಸೊ ಅದಾದಮೇಲೆ ಒಂದು ವೆಬ್ಸೈಟ್ಗೆ ಬನ್ನಿ. ಸೊ ಮೊದಲನೇದಾಗಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿರುತ್ತೆ. ಸೊ ಆರ್ಟಿಕಲ್ ಹೆಸರು ಸೋಲಾರ್ ಪಂಪ್ ಸೆಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇದರಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ, ಪೆನ್ ಟು ಪೆನ್ ಯಾವ ಥರ ಅಪ್ಲೈ ಮಾಡೋದು ಅಂತ ಬಿಟ್ಟು. ಸೊ ಅಪ್ಲೈ now ಅಂತ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಅವ್ರದ್ದೇ ಅದು ಗೌರ್ಮೆಂಟ್ ವೆಬ್ಸೈಟು. ಸೊ ಅದಾದಮೇಲೆ ಈ ಒಂದು ಇದನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟು, ಸೊ ಅಲ್ಲಿ ಎಸ್ ನೋ ಅಂತ ಒಂದು ಆಪ್ಷನ್ ಇರುತ್ತೆ, ನೋ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ. ನಿಮ್ಮ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸು, ನಿಮ್ಮ ಒಂದು ಹಿಸ್ಸಾ ನಂಬರು, ನಿಮ್ಮ ಒಂದು ಖಾತಾ ನಂಬರು, ಸೊ ನಿಮ್ಮ ಒಂದು ಲ್ಯಾಂಡ್ ಡೀಟೇಲ್ಸ್ನ ಕೇಳುತ್ತೆ, ಅದನ್ನ ಕೂಡ ಫಿಲ್ ಮಾಡಿ. ಸೊ ಅದಾದಮೇಲೆ ಒಂದೆಲ್ಲ ಡೀಟೇಲ್ಸ್ ಫಿಲ್ ಮಾಡಿದ್ಮೇಲೆ ಸಬ್ಮಿಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ನೀವು ಎಲ್ಲ ಗೌರ್ಮೆಂಟ್ ಫಿ ಸ್ಕೀಮು ಅಂದರೆ ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಅಪ್ಲೈ ಆಗುತ್ತೆ. ಸೊ ಅದಾದಮೇಲೆ ನೀವು ಮೇಲ್ಗಡೆ ಪೇಮೆಂಟ್ನ ಮಾಡಬೇಕಾಗುತ್ತೆ. ಸೊ ಸೊ ಅಕಸ್ಮಾತ್ ನಿಮ್ಗೆ ಏನಾದರೂ ಅಪ್ಲೈ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ನಿಮ್ಮ ಒಂದು ನಿಯರ್ ಸಿ ಎಸ್ ಸಿ ಕೇಂದ್ರಕ್ಕೆ ಹೋಗಿ ಅಪ್ಲೈ ಮಾಡಿ. ಸೊ ಅಲ್ಲಿ ನಿಮಗೆ ಒಂದು ಒನ್ ಫಿಫ್ಟಿ ಅಥವಾ ಹಂಡ್ರೆಡ್ ರುಪೀಸ್ ಚಾರ್ಜಸ್ನ ಮಾಡ್ತಾರೆ. ಸೊ ಬೇಗ ಹೋಗಿ ಅಪ್ಲೈ ಮಾಡಿ. ಕೇವಲ ನಲ್ವತ್ತು ಸಾವಿರ ರೈತರಿಗೆ ಮಾತ್ರ ಇದನ್ನು ಕೊಡ್ತಾ ಇದ್ದಾರೆ. ಸೊ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ನಿಮ್ಮೆಲ್ಲ ಫ್ಯಾಮಿಲಿ ಫ್ರೆಂಡ್ಸಲ್ಲೂ ಶೇರ್ ಮಾಡಿ. ಇದೇ ಥರ ಅಮೇಸಿಂಗ್ ಕಂಟೆಂಟ್ಸ್ ತರ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.